ನಮಸ್ಕಾರ ರೈತ ಬಾಂಧವರಿಗೆ, ನಾನು ಸಿರಾಜ್ ಅಹಮದ್ ಹೊಂಬಾಳ್, ಖಂಡೇಲ್ವಾಲ್ ಬಯೋ ಫರ್ಟಿಲೈಸರಿಂದ. ಸರ್, ಇವತ್ತು ನಾನು ಮಳಗಿ ಹತ್ರ ಗೋಟ್ಗೋಡಿ ಕೊಪ್ಪ, ಮುಂಡಗೋಡು ತಾಲೂಕು ಇಲ್ಲಿ ಬಂದಿದ್ದೇನೆ. ಇಲ್ಲಿ ಇವರಿಗೆ ಒಂದು ಡ್ರಮ್ಮಿನ ಔಷಧಿ ಕೊಟ್ಟಿದ್ದೆ ಡೆಮೋ ಅಂತ ಹೇಳಿ, ನ್ಯಾನೋ ಕಾಪರ್ ಮತ್ತು ಒಂದು ಕೆ ಜಿ ಸಿಲಿಫರ್ಡ್ ಅಂತ ಹೇಳಿ. ಇದೆಲ್ಲ ನೋಡಿ ಸರ್, ಇಲ್ಲಿ ಕೊಳೆ ಬಂದಿದೆ. ಮೊದಲೇ ನಾನು ಡೆಮೋ ಕೊಡೋಕ್ಕಿಂತ ಮುಂಚೆ ಕೊಳೆ ಇತ್ತು. ಡೆಮೋ ಕೊಟ್ಟಾದ ನಂತರ ಕೊಳೆ ಅಷ್ಟು ಅಲ್ಲಿಗೆ ಸ್ಟಾಪ್ ಆಗಿದೆ, ಮುಂದೆ ಸ್ಪ್ರೆಡ್ ಆಗಿಲ್ಲ. ಒಂದು ಡ್ರಮ್ಮಿಂದ ಔಷಧಿನ ಇವ್ರಿಗೆ ಕೊಟ್ಟಿದ್ದೆ ನೋಡಿ ಸರ್, ಅಲ್ಲಿಗೆ ಸ್ಟಾಪ್ ಆಗಿ ಮುಂದ್ಗಡೆ ಎಲ್ಲೂ ಸ್ಪ್ರೆಡ್ ಆಗಿಲ್ಲ. ಇಲ್ಲಿ ನಮ್ಮ ರೈತರಿದ್ದಾರೆ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್, ಅಜಯ್ ರೇವಣ್ಕರ್ ಅಂತ.
ಅಜಯ್ ರೇವಣ್ಕರ ಸರ್.
ಹಾಂ,
ಇದು ಕೊಳೆ ಬಂದಾಗ ನಿಮಗೇನಾದರೂ ಔಷಧಿ ಏನಾದ್ರು ಹಾಕಿದ್ರಾ?
ಮಾಡಿದ್ವಿ ಸರ್, ಯಾವುದೂ ಕಂಟ್ರೋಲ್ ಬರಲಿಲ್ಲ.
ಹೌದಾ? ಹಾಂ,
ಇದು ಮಾಡಿಂದ ಒಂದು ವಾರದಲ್ಲಿ ಸ್ವಲ್ಪ ಚೇಂಜಸ್ ಕಾಣ್ತಾ ಇದೆ.
ಚೇಂಜಸ್ ಕಾಣ್ತಾ ಇದೆ.
ಹೌದು.
ಇದು ಯಾರು ಒಂದು ಬ್ಯಾರಲ್ಲಿ ನಿಮ್ಗೆ ಔಷಧಿ ಕೊಟ್ಟಿದ್ರಾ?
ಹಾಂ ಹೌದು,
ಒಂದು ಒಂದು ಔಷಧಿ ಅಂಬರ್ ಅಂತ ಹೇಳಿ ಕಡೆ ಒಂದು ಕೆ ಜಿ ಸಿಲಿಫರ್ಡ್ ಅಂತ ಕೊಟ್ಟಿದ್ದರು, ಹೌದಲ್ಲ?
ಒಂದು ಬ್ಯಾರಲ್ದು ಔಷಧಿ ಕೊಟ್ಟಿದ್ವಿ. ಹೌದು ಸರ್. ಹಾಂ ಸರ್, ಹಾಂ ಸರ್, ಹಾಂ
ಕೊಟ್ಟಿದ್ದು ಒಂದು ಎಂಟು ಹತ್ತು ದಿವ್ಸಕ್ಕೆ ರಿಸಲ್ಟ್ ಕಾಣ್ತು.
ಹೌದು ಸರ್. ಮುಂದೆ ಏನು ಸ್ಪ್ರೆಡ್ ಆಗಿಲ್ಲ, ಮೊದಲೇ ಬಂದಿರೋದೆಲ್ಲ ಇದು ಆಗ್ತಾಯಿದೆ.
ಹಾಂ, ಹೌದಾ?
ಹಾಂ
ಹ್ಞೂ. ರೈತರಿಗೆ ಏನು ಹೇಳೋ ಬಯಸ್ತೀರಿ ಸರ್ ನೀವು?
ಸರ್, ಇದು ಮೆಡಿಸನ್ ಹೊಡಿಬೋದು, ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳೋಕ್ಕೆ ಇದು ಮಾಡ್ತೀನಿ ಸರ್.
ಹ್ಞೂ, ಹೌದಾ? ಹೌದಾ ಸರ್. ಹ್ಞೂ, ಯಾವ ಕೋಳಿ ಸರ್ ನಿಮ್ಮದು?
ಇದು ಕೆಂಪು ಕೋಳಿ ಸರ್.
ಕೆಂಪು ಕೋಳಿ ಅಲ್ಲ?
ಹಾಂ.
ಹ್ಞೂ ಹ್ಞೂ, ಸರಿ sir, okay sir, thank you sir.